Hi hello friends, welcome back to my channel. Friends ನೋಡಿರಿ, ಇವತ್ತಿನ ಚ ರೆಸಿಪಿ ಯಾವುದಂದ್ರೆ ಈಸಿಯಾಗಿ ಎರಡು ಎರಡು ನಿಮಿಷದಾಗ ಯಾವ ರೀತಿ ಮೆಂತ್ಯ ಪಲ್ಯ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ. ಇಲ್ಲಿ ಒಂದು ಬುಟ್ಟಿ ಆಗುವಷ್ಟು ಮೆಂತ್ಯ ಪಲ್ಯನ ತೊಳೆದ ಕಟ್ ಮಾಡಿ ಇಟ್ಕೊಂಡೈತಿ, ಅಂದ್ರೆ ಸೋಸಿ ಇಟ್ಕೊಂಡದೀವಿ ನೋಡಿರಿ. ಅದಕ್ಕೆ ನೆಕ್ಸ್ಟ್ ಇಲ್ಲಿ ಒಂದು ಕಡ ಒಂದು ಬೋಗಣಿನ ಇಟ್ಕೊಂಡೀನಿ ಗ್ಯಾಸ್ ಮ್ಯಾಗ. ಮತ್ತು ಇದಕ್ಕೆ ಈಸಿಯಾಗಿ ಖಾರ ಮಾಡ್ಕೊಂಡೀನಿ ನೋಡಿರಿ ಪಲ್ಯ ಮಾಡ್ಕೊಳಕ್ಕೆ. ಹಸಿಮೆಣ್ಸಿನ್ಕಾಯಿ ಖಾರ, ಅದ್ರೊಳಗೆ ಬೆಳ್ಳುಳ್ಳಿ ಆಮೇಲೆ ಜೀರಿಗೆ ಉಪ್ಪನ್ನು ಸೇರಿಸ್ಕೊಂಡು ರುಬ್ಕೊಂಡೀನಿ ಅಷ್ಟೇ. ಈಗ ನೋಡಿರಿ ಪಲ್ಯ ಮಾಡ್ಕೊಳಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ನಾನು ರುಬ್ಬಿ ಇಟ್ಕೊಂಡಿರುವಂಥ ಈ ಖಾರದ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ತೀನಿ. ಕಂಪ್ಲೀಟಾಗಿ ಹಾಕ್ಕೊಳ್ತೀನಿ, ಯಾಕಂದ್ರೆ ಪಲ್ಯ ಸ್ವಲ್ಪ ಜಾಸ್ತಿ ಐತಿ, ಅದಕ್ಕೋಸ್ಕರ ಜಾಸ್ತಿನೇ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಈ ಪಲ್ಯ ಮಾಡ್ಕೊಳೋಕೆ ನೋಡ್ರಿ ಸಾಸಿವೆ ಜೀರಿಗೆ ಈ ರೀತಿ ಏನೂ ಹಾಕ್ಕೊಳಂಗಿಲ್ಲ, ಕರ್ಬೇವು ಸೊಪ್ಪು ಅಂಥೇಳಿ ಡೈರೆಕ್ಟಾಗಿ ಖಾರನ ಹಾಕ್ಕೊಂಡ್ರೆ ಎಣ್ಣೆ ಒಳಗೆ ಅದು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಆಗ ಈ ರೀತಿ ನೀವು ಸ್ಪೂನ್ ಸಹಾಯದಿಂದ ಕೂಡ ಈ ರೀತಿ ಅಳಗಾಡ್ಸ್ಕೊಬೋದು, ಇಲ್ಲಾಂದ್ರೆ ಬೋಗಣಿನ ಈ ರೀತಿ ಪಕ್ಕಡ ಸಹಾಯದಿಂದ ಅಳಗಾಡ್ಸ್ಕೊಬೋದು. ನೆಕ್ಸ್ಟ್ ಇದ್ರೊಳಗೆ ಏನಿಲ್ಲ, ಡೈರೆಕ್ಟಾಗಿ ಪಲ್ಯನ ಹಾಕ್ಕೊಂಬಿಡೋದು. ಈಗ ನೋಡ್ರಿ ಒಂದು ಬೋಗಣಿ ತುಂಬ ಆಗುವಷ್ಟು ಪಲ್ಯ ನಿಮ್ಗೆ ಕಾಣ್ಸಾಕ್ತೈತಿ. ಪಲ್ಯ ರೆಡಿ ಆದ ತಕ್ಷಣ ಒಂದು ಬ ದೊಡ್ಡ ಬೌಲಿಂದ ಒಂದು ಬೌಲ್ ಆಗುವಷ್ಟು ಅಷ್ಟೇ ನಿಮ್ಗೆ ಆಗ್ತೈತಿ. ಯಾಕಂದ್ರೆ ಇದೆಲ್ಲ ಕಂಪ್ಲೀಟಾಗಿ ಕರಗಿ ಸ್ವಲ್ಪ ಆಗ್ತೈತಿ, ನೋಡೋಕೆ ಭಾಳ ಇರ್ತೈತಿ. ಬಟ್ ಇದು ಇದನ್ನ ಮಾದಿಂದ ಕಂಪ್ಲೀಟಾಗಿ ಒಂದು ಬಸ್ ಒಂದು ದೊಡ್ಡ ಬೌಲ್ನಿಂದ ಒಂದು ಬೌಲ್ ಆಗೋಷ್ಟು ಒಂದು ಇಬ್ಬರು ತಿನ್ನುವಷ್ಟು ಅಷ್ಟೇ ಪಲ್ಯ ಆಗಿ ಬರ್ತೈತಿ ನೋಡ್ರಿ. ಇದು ಪಲ್ಯ ಅಂತೂ ಭಾಳ ಸಖತ್ತಾಗಿ ರುಚಿಯಾಗಿ ಬರ್ತೈತೆ ರೀ. ಇದಕ್ಕೆ ಮತ್ತೊಂದೇನು ಬೇಡ, ಬೇಳೆ ಹಾಕಬೇಕು, ಅದು ಹಾಕಬೇಕು, ಇದು ಹಾಕಬೇಕು ಅಂಥೇಳಿ ಏನಿಲ್ಲ, ಈಸಿಯಾಗಿನ ಇದನ್ನು ನಾವು ಮಾಡ್ಕೋಬೋದು. ನಾವು ಮಾತ್ರ ಇದೇ ರೀತಿ ಮಾಡ್ಕೋತೀವಿ, ನೀವು ಯಾವ ರೀತಿ ಮಾಡ್ಕೋತೀರಿ ಅಂಥೇಳಿ ನಮ್ಮ ಚಾನಲ್ಗೆ ಒಂದು ಕಮೆಂಟನ್ನು ಹಾಕಿ ತಿಳಿಸ್ರಿ. ನೆಕ್ಸ್ಟ್ ಈ ರೀತಿ ನೀಟಾಗಿ ತಿರುವಾಡ್ಕೊಂಡಿಂದ ಇದಕ್ಕೆ ಸ್ವಲ್ಪ ಲೈಟಾಗಿ ನೀರನ್ನು ಚುಮ್ಕಿಸ್ಬೇಕು ನೋಡಿರಿ. ಜಾಸ್ತಿ ನೀರು ಹಾಕ್ಕೊಳಂಗಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಉಪ್ಪು ಹಾಕ್ಕೊಂಡಿರೋದ್ರಿಂದ ಇದು ನೀರು ಬಿಡೋ ಚಾನ್ಸಸ್ ಇರ್ತೈತಿ. ಸೊ ಅದಕ್ಕೋಸ್ಕರ ಯಾವ ಪಲ್ಯ ಕೂಡ ಎಳಿದಿರ್ತೈತಿ ನೋಡ್ರಿ, ಆಗ ಕುದಿತೈತಿ. ಮತ್ತು ಇದು ರೊಟ್ಟಿ ಜೊತೆ ಅಂತೂ ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಪಲ್ಯ ಸಖತ್ತಾಗಿ ಬಂದಿರ್ತೈತಿ. ನೀವು ಖಂಡಿತ ಈ ರೀತಿ ಈ ಮೆಥಡ್ ಒಳಗೆ ಒಂದ್ಸಲ ಟ್ರೈ ಮಾಡಿರಿ. ಈಗ ನೋಡಿರಿ ನಾನು ಸ್ವಲ್ಪ ಚುಮುಕ್ ನೀರು ಅಂತ ನೋಡಿರಿ, ಆ ರೀತಿ ನೀರನ್ನು ಸ್ವಲ್ಪ ಚುಮ್ಕಾಸತ್ತೀನಿ ಅಷ್ಟೆ. ಇದನ್ನು ಒಂದು ಐದರಿಂದ ಆರು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಲೈಟಾಗಿ ಕುದ್ಸ್ಕೊಳಕ್ಕೆ ಕುದಿಸ್ಕೋಬೇಕು. ಅದರಿಂದ ರೆಡಿ ಆಗ್ತೈತಿ. ನಿಮ್ಗೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸ್ಬೋದು, ಯಾಕಂದ್ರೆ ನಾನು ಆಲ್ರೆಡಿ ಮೆಣಸಿನ್ಕಾಯಿ ಪೇಸ್ಟ್ ಒಳಗೆ ಉಪ್ಪು ಹಾಕ್ಕೊಂಡೀನಿ, ಅದಕ್ಕೆ ಈಗ ಉಪ್ಪನ್ನು ಸೇರಿಸ್ಕೊಳತ್ತಿಲ್ಲ. ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ಕೋಬೋದು. ಉಪ್ಪು ಕಡಿಮೆ ಇದ್ರೆ ಮ್ಯಾಲೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೋಬೋದು. ಉಪ್ಪು ಇಲ್ಲ ನಮ್ಗೆ ನಾರ್ಮಲ್ ಐತಂದ್ರೆ ಓಕೆ ಅನಿಸ್ತೈತಿ.
ಊಟಕ್ಕೆ ಕೈಯಾಗ ರೊಟ್ಟಿ ತೊಗೊಂಡ ತಕ್ಷಣ ಪಟ್ ಅಂತ ಹೇಳಿ ಎರಡೇ ಎರಡು ನಿಮಿಷ ಒಳಗೆ ಈ ರೀತಿ ಪಲ್ಯನ ನೀವು ಮಾಡ್ಕೋಬೋದು ನೋಡಿರಿ. ಈ ರೀತಿ ಪಲ್ಯ ಮಾಡ್ಕೊರಿ. ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸ್ರಿ. ಈಗ ನೋಡಿರಿ, ಒಂದು ಬೋಗಾನ್ ತುಂಬ ಪಲ್ಯ ಇದ್ದುದು ಎಷ್ಟು ಕಡಿಮೆ ಆಗೈತೆ ಅಂಥೇಳಿ. ಲಾಸ್ಟಿಗೆ ನೋಡಿರಿ, ಇಲ್ಲಿ ಪಲ್ಯ ಇಷ್ಟ ಆಗೈತೆ ನೋಡಿರಿ. ಒಂದು ಬೌಲ್ ತುಂಬ ಅಂದ್ರೆ ಎರಡರಿಂದ ಮೂರು ಜನ ತಿನ್ನುವಷ್ಟು ಪಲ್ಯ ರೆಡಿ ಆಗೈತಿ. ಈ ಪಲ್ಯ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you for watching.